ಘಟಪ್ರಭಾ ನದಿಯ ರುದ್ರ ನರ್ತನಕ್ಕೆ ರೈತರಂತೂ ಕಂಗಾಲಾಗಿ ಹೋಗಿದ್ದಾರೆ. ನದಿ ಪಾತ್ರದ ಜನರ ಕೃಷಿ ಚಟುವಟಿಕೆಗೆ ಬಹಳಷ್ಟು ತೊಂದರೆಯನ್ನ ಈ ನದಿಯ ಪ್ರವಾಹ ತಂದೊಡ್ಡಿದೆ. ನೋಡಿ, ಘಟಪ್ರಭಾ ನದಿಯ ರುದ್ರ ನರ್ತನಕ್ಕೆ ರೈತರ ಬೆಳೆಯೇ ಜಲಾವೃತಗೊಂಡಿದೆ. ಬಾಗಲಕೋಟೆ ಬೆಳೆಹಾನಿ ಪ್ರದೇಶಕ್ಕೆ ತಹಶೀಲ್ದಾರ್ ಕೂಡ ಭೇಟಿ ಕೊಟ್ಟಿದ್ದಾರೆ. ಶಾಶ್ವತ ಪರಿಹಾರವನ್ನು ಕೊಡಿ ಅಂತ ಆ ಭಾಗದ ಅನ್ನದಾತರು ಪಟ್ಟು ಹಿಡ್ಕೊಂಡು ಕೂತಿದ್ದಾರೆ. ಪರಿಹಾರ ಕೊಡಿ, ಇಲ್ಲ ನೇಣು ಹಾಕೋದಕ್ಕೆ ಹಗ್ಗ ಕೊಡಿ, ಇದು ರೈತರ ಒಕ್ಕೊರಲ ಧ್ವನಿ. ಅಧಿಕಾರಿಗಳ ಮುಂದೆ ತಮ್ಮ ನೋವನ್ನು ತೋಡಿಕೊಂಡಿದ್ದಾರೆ ಅನ್ನದಾತರು. ಜಲಾವೃತ ಪ್ರದೇಶಕ್ಕೆ ಬೀಳಗಿ ತಹಶೀಲ್ದಾರ್ ಸುಹಾಸ್ ಇಂಗ್ಳೆ, ನೋಡಲ್ ಆಫೀಸರ್ ಮುತಾಲಿಕ್ ಭೇಟಿ ಕೊಟ್ಟಿದ್ರು. ಶಾಶ್ವತ ಪರಿಹಾರವನ್ನು ಕೊಡಿ ಅಂತ ಈ ಸಂದರ್ಭದಲ್ಲಿ ಅನ್ನದಾತರು ಬೇಡಿಕೆಯನ್ನಿಟ್ಟಿದ್ದಾರೆ. ಬೀಳಗಿ ತಾಲೂಕಿನ ಕಾತರ್ಕಿ ಗ್ರಾಮದ ರೈತ ಸಿದ್ದಪ್ಪ ಕೆರಕಲಮಟ್ಟಿ ತಮ್ಮ ನೋವನ್ನ ತೋಡ್ಕೊಂಡಿದ್ದಾರೆ. ಪರಿಹಾರ ಕೊಡಿ, ಇಲ್ಲ ನೇಣು ಹಾಕೋದಕ್ಕೆ ಹಗ್ಗ ಕೊಟ್ಟು ಹೋಗಿ ಅಂತ ರೈತರು ಅಳಲು ತೋಡ್ಕೊಂಡಿದ್ದಾರೆ. ಘಟಪ್ರಭಾ ನದಿ ದಂಡೆಯಲ್ಲಿ ಈ ಜಮೀನು ಇದೆ. ಹೌದು, ಕೃಷಿ ಚಟುವಟಿಕೆಗಳು ಅಂದಾಗ ನದಿ ಪಾತ್ರದಲ್ಲೇ ಅತಿ ಹೆಚ್ಚು ಅಂತ ಹೇಳ್ಬೋದು. ಮಳೆ ಹೆಚ್ಚಾದಾಗ, ನದಿಯ ನೀರಿನ ಪ್ರವಾಹ ಹೆಚ್ಚಾದಾಗ ಈ ರೀತಿಯ ಸಮಸ್ಯೆಗಳನ್ನು ರೈತರು ಎದುರಿಸ್ತಾರೆ. ಹಾಗಾಗಿ ಅಪಾರ ಪ್ರಮಾಣದ ಬೆಳೆ ನಷ್ಟ ಆಗ್ತಾ ಇದೆ, ಪರಿಹಾರ ಒದಗಿಸಿಕೊಡಿ ಅಂತ ಕೇಳಿದ್ದಾರೆ.
ಹಳ್ಳಿಗಳಿಗೆ ಸ್ವಲ್ಪ ಇದು ಆಗ್ತಾ ಇದೆ.
ಇಲ್ಲ, ಅದು ಇನ್ನೊಂದು ಸಲ ಫೈವ್ ನೈನ್ಟೀನ್ ಸ್ವಲ್ಪ ನೀರು ಒತ್ತಡ ಆಗಿ ನಿಂತು ಹೋಗ್ತೈತೆ ಸರ್.
ಕಮ್ಮಿ ಕಡಿಮೆ ಇಪ್ಪತ್ತಾರು ತನಕ ಕಮ್ಮಿ. ಇದು ನಾಳೆ ಮುಂಜಾನೆ ತನಕ ಇರೋದು, ಈಗ ನಾಳೆ ಮುಂಜಾನೆ ತನಕ ಇರೋದು.
ಈಗ ಏರ್ತತ್ರಿ ಇನ್ನ?
ಇಲ್ಲ ಇಲ್ಲ, ಏರೋದೇನೋ ಇನ್ನೇನು ಭಾಳ ಇರ್ಲಿಕ್ಕಿಲ್ಲ.
ಅಲ್ಲೇ ಈಗ ಸೆಕೆಂಡ್ನಾಗ ಆಟ ನೋಡಿದ್ರಲ್ರಿ ನಮ್ಮ ಪರಿಸ್ಥಿತಿ ದೇವ್ರ.
ಗೊತ್ತಾಗ್ತೈತಿ, ಸರ್ವೆ ಮಾಡ್ತಾರ, ಹಾಕ್ತಾರ, ದುಡ್ಡು ಬರ್ತೈತಿ.
ಸರ ಇಲ್ಲ. ಸರಿ ರೀ ಸರ, ನೀವು
ದುಡ್ಡು ನೋಡ್ರಿ, ನಿಮ್ದು ನೇಗ್ಲಕ್ ಖರ್ಚಾಗಲ್ಲ ನಮ್ಗ, ನೇಗ್ಲಕ್ ಖರ್ಚಾಗಲ್ಲ.
ಮತ್ ಏನ್ ಸರ್ಕಾರ ಇಟ್ಕೊಂಡು ಕೊಟ್ಟೆ ಕೊಡ್ತೀವ್ರಿ, ನಾವೇನ್ ನಮ್ಗೆ ಇದು ಐತೆ.
ಸರಿ ರೀ ಸರ, ಇಲ್ಲಿ ನೋಡ್ರಿ, ಇಲ್ಲಿ ಕುಡೋ ರಸ್ತಾ ಏನಂತಲ್ರಿ ಈಗ ಈಗ ಆಯ್ತ್ರಿ ಸರ, ಸ್ಕೂಲ್ ನೋಡ್ರಿ ಇಲ್ರಿ.
ಹಾ, ನೋಡಿ ಸ್ಕೂಲ್ ನೋಡ್ಯಾರ.
ಈಗ ಏನಂತಲ್ರಿ, ಮೊದಲು ಮೇನ್ ಆಗಬೇಕಂತ ನಮಗೆ.
ವರ್ಷ ಈ ಅಳತಿ ನಾವು ಲಕ್ಷಾನ್ ಗಂಟ್ಲೆ ಖರ್ಚು ಮಾಡ್ತೀವಿ, ಹೋಗ್ತೀವ್ರಿ. ಬಡ್ಡಿ ಹಂಗ ಎಲ್ಲಾರ ಸಾವ್ಕಾರತ್ತಲ್ಲಿ ಸಾಲ ತಗೋತೀವ್ರಿ. ಏ ನಾ ನಾವು ನಮ್ದು ಏನೂ ಪರಿಹಾರ ಅನ್ನುವಂಥದ್ದು ನಮಗೆ ತಿಳಿಯಗುಡುವಲ್ರಿ. ಇದಕ್ಕೆ ಹೆಂಗ್ರಿ ನಮ್ದು ಈ ಅಳತಿ ನಮ್ದ ನೀರ್ ನಿಂದಿರ್ತತ್ರಿ ವರ್ಷ. ಹೆಂಗ್ ಮಾಡ್ಬೇಕ್ರಿ ನಾವು?
ಏನಿಲ್ಲ.
ಅಲ್ಲ ಅಲ್ಲ ಏನ್ ಮಾಡ್ಬೇಕ್ರಿ ನಾವು? ವರ್ಷ ಈ ಅಳತಿ ನಾವು ಲಕ್ಷಾನ್ ಗಂಟ್ಲೆ ಖರ್ಚು ಮಾಡ್ತೀವಿ, ಹೋಗ್ತೀವ್ರಿ. ಬಡ್ಡಿ ಹಂಗ ಎಲ್ಲಾರ ಸಾವ್ಕಾರತ್ತಲ್ಲಿ ಸಾಲ ತಗೋತೀವ್ರಿ. ಏ ನಾ ನಾವು ನಮ್ದು ಏನೂ ಪರಿಹಾರ ಅನ್ನುವಂಥದ್ದು ನಮಗೆ ತಿಳಿಯಗುಡುವಲ್ರಿ.
ಇದಕ್ಕೆ ಹೆಂಗ್ರಿ ನಮ್ದು? ಈ ಅಳತಿ ನಮ್ದ ನೀರ್ ನಿಂದಿರ್ತತ್ರಿ ವರ್ಷ. ಹೆಂಗ್ ಮಾಡ್ಬೇಕ್ರಿ ನಾವು?
ಏನಿಲ್ಲ.
ಅಲ್ಲ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.